ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ವ್ಯಾಪಾರದಿಂದ ಅಧಿಕಾರಕ್ಕೆ. ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು ಇವರೇನಂತಂದ್ರೆ ಭಾರತಕ್ಕೆ ವ್ಯಾಪಾರ ವ್ಯಾಪಾರಕ್ಕೆ ಬಂದು ಯಾವ ರೀತಿ ಅಧಿಕಾರವನ್ನು ಇಲ್ಲಿ ಸ್ಥಾಪನೆಯನ್ನು ಮಾಡಿದರು, ಯಾವ ರೀತಿ ಇಲ್ಲಿ ಅಧಿಕಾರವನ್ನು ಪಡೆದರು ಅಂಥೇಳಿ ನಾವು ಇವತ್ತು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ topic P C, P S I, S D, A P ಡಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಈ ಟಾಪಿಕ್ ಮೇಲೆ ಪ್ರಶ್ನೆ ಆಗುವಂಥದ್ದು ಪ್ರಶ್ನೆ ಆಗುವಂಥದ್ದು ಖಂಡಿತ ಪ್ರಶ್ನೆ ಆಗುವಂಥದ್ದು ಸಾಧ್ಯತೆ ಇರುವಂಥದ್ದು. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ವ್ಯಾಪಾರದಿಂದ ಅಧಿಕಾರಕ್ಕೆ ಅಂಥೇಳಿ. ಯಾವ ರೀತಿ ಅಧಿಕಾರವನ್ನು ಸ್ಥಾಪನೆ ಮಾಡ್ತಾರೆ ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು ಮತ್ತು ಫ್ರೆಂಚರು, ಇವರ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡ್ತಾ ಹೋಗೋಣ ಸಂಕ್ಷಿಪ್ತವಾಗಿ. ತುರ್ಕರು ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡದ್ದು ಏಷ್ಯಾ ಹಾಗೂ ಯುರೋಪ್ಗಳೊಳಗಿನ ವ್ಯಾಪಾರಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತದೆ. ಈ ಹಿನ್ನೆಲೆಯಲ್ಲಿ ಭಾರತಕ್ಕೆ ಸಾಗರದ ಮೂಲಕ ವಾಣಿಜ್ಯ ಮಾರ್ಗವನ್ನು ಕಂಡುಹಿಡಿಯಲಾಗ್ತದೆ. ತುರ್ಕರು ಏನು ಮಾಡ್ತಾರೆ ಅಂತಂದ್ರೆ ಸಾವಿರದ ನಾಲ್ಕುನೂರ ಐವತ್ತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡು ಅಲ್ಲಿ ವ್ಯಾಪಾರದ ಒಂದು ಮಾರ್ಗವನ್ನು ಅಲ್ಲಿ ಮುಚ್ಚಲಾಗ್ತದೆ. ಹಾಗಾಗಿ ಏಷ್ಯಾ ಹಾಗೂ ಯುರೋಪ್ಗಳೊಳಗಿನ ವ್ಯಾಪಾರ ವ್ಯಾಪಾರಕ್ಕೆ ಅಂತಂದ್ರೆ ಅಲ್ಲಿ ಉಂಟು ಅಡ್ಡಿ ಉಂಟು ಅಡ್ಡಿ ಉಂಟು ಮಾಡಲಾಗ್ತದೆ. ನಂತರ ನಂತರ ಅಂತಂದ್ರೆ ಭಾರತಕ್ಕೆ ಸಾಗರದ ಮೂಲಕ ವಾಣಿಜ್ಯ ಮಾರ್ಗವನ್ನು ಕಂಡುಹಿಡಿಯುವ ಒಂದು ಪ್ರಯತ್ನವನ್ನು ಆರಂಭವನ್ನು ಮಾಡಲಾಗ್ತದೆ. ನಂತರ ಸಾಗರದ ಮೂಲಕ ವಾಣಿಜ್ಯ ಮಾರ್ಗವೊಂದನ್ನು ಕಂಡುಹಿಡಿದಾಗ ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷ್ ಮತ್ತು ಫ್ರೆಂಚರು ಭಾರತಕ್ಕೆ ವ್ಯಾಪಾರಕ್ಕೆ ಬಂದರು ಅಂತ ಹೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಮೊದಲಿಗೆ ಅವು ಪೋರ್ಚುಗೀಸರು ಬರ್ತಾರೆ. ಮೊದಲಿಗೆ ಪೋರ್ಚುಗೀಸರು ಅಂತಂದ್ರೆ ಭಾರತಕ್ಕೆ ವ್ಯಾಪಾರಕ್ಕೆ ಎಂದು ಬರ್ತಾರೆ. ನಂತರ ಡಚ್ಚರು, ನಂತರ ಇಂಗ್ಲೀಷರು, ನಂತರ ಫ್ರೆಂಚರು ಅಂತಂದ್ರೆ ಭಾರತಕ್ಕೆ ವ್ಯಾಪಾರಕ್ಕೆ ಬಂದರು ಅಂತ ಹೇಳಿ ನೋಡ್ತೀವಿ. ಇನ್ನು ಪೋರ್ಚುಗಲ್ನಿಂದ ಕಲ್ಲಿಕೋಟೆಗೆ ಇದರ ಬಗ್ಗೆ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, ವಾಸ್ಕೋಡ ಗಾಮನ ಪ್ರಯಾಣಕ್ಕೆ ಖರ್ಚಾದ ಒಟ್ಟು ಹಣದ ಅರವತ್ತು ಮಡಿಯಷ್ಟು ಲಾಭವು ಇಲ್ಲಿಂದ ತೆಗೆದುಕೊಂಡು ಹೋದ ಸಂಪತ್ತನ್ನು ಮಾರಾಟ ಮಾಡೋದ್ರ ಮೂಲಕ ಲಭಿಸಿತು ಅಂತೇಳಿ ನೋಡ್ತೀವಿ. ವಾಸ್ಕೋಡ ಗಾಮ ಅಂತಂದ್ರೆ ಭಾರತಕ್ಕೆ ಏನು ವ್ಯಾಪಾರಕ್ಕೆ ಬರ್ತಾನಲ್ಲ, ಪ್ರಯಾಣ ಮಾಡ್ತಾನಲ್ಲ, ಆ ಒಂದು ಹಣದ ಒಂದು ಅರವತ್ತು ಮಡಿಯಷ್ಟು, ಅರವತ್ತು ಪರ್ಸೆಂಟೇಜಷ್ಟು ಲಾಭವನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಲಾಗ್ತದೆ. ನಮ್ಮ ಭಾರತ ಸಂಪತ್ತನ್ನು ಸುಮಾರು ಅರವತ್ತು ಪಟ್ಟರಷ್ಟು ಇಲ್ಲಿಂದ ತೆಗೆದುಕೊಂಡು ಹೋಗಲಾಗ್ತದೆ ಅಂತೇಳಿ ನಾವು ಇಲ್ಲಿ ನೋಡ್ತೀವಿ. ಪೋರ್ಚುಗಲ್ನಿಂದ ಕಲ್ಲಿಕೋಟೆಯವರೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ನೋಡ್ರಿ. ಪೋರ್ಚುಗಲ್ನಿಂದ ಕಲ್ಲಿಕೋಟೆಯವರೆಗೆ ಸಾವಿರದ ನಾಲ್ಕುನೂರ ತೊಂಬತ್ತೆಂಟರ ಮೇ ತಿಂಗಳಿನ ಒಂದು ಮುಂಜಾನೆ ಕಲ್ಲಿಕೋಟೆಯ ಸಮೀಪ ಕಪ್ಪಾಡ ತೀರದಲ್ಲಿ, ಯಾವುದು ಕಲ್ಲಿಕೋಟೆಯ ಸಮೀಪ ಕಪ್ಪಾಡ ತೀರದಲ್ಲಿ ಮೂರು ಹಾಯಿ ಹಡಗುಗಳು ಲಂಗೂರು ಹಾಕಿದವು. ವೆರಿ ವೆರಿ ಇಂಪಾರ್ಟೆಂಟ್ ರೀ. ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಲ್ಲಿ ಮುಂಜಾನೆಯ ವೇಳೆಗೆ ಕಲ್ಲಿಕೋಟೆಯ ಸಮೀಪ ಏನು ಮಾಡ್ತಂದ್ರೆ ಕಪ್ಪಾಡದ ತೀರದಲ್ಲಿ ಮೂರು ಹಾಯಿ ಹಡಗುಗಳು ಲಂಗೂರವನ್ನು ಹಾಕ್ತವೆ. ವಿಭಿನ್ನವಾದ ವೇಷ ಹಾಗೂ ಭಾಷೆಯ ಕೆಲವರು ಹಡಗಿನಲ್ಲಿದ್ದವರು ಮಾತಾಡ್ತಾ ಇದ್ರು.
ಇವರು ವ್ಯಾಪಾರಕ್ಕಾಗಿ ಪೋರ್ಚುಗಲ್ನಿಂದ ವಾಸ್ಕೋಡ ಗಾಮ ಮತ್ತು ಸಂಗಡಿಗರಾಗಿದ್ದರು ಅಂತ ಹೇಳಿ ನೋಡ್ತೀವಿ. ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡ ಗಾಮ ಏನು ಮಾಡ್ತಾನಂತಂದ್ರೆ ಪೋರ್ಚುಗಲ್ನಿಂದ ಭಾರತಕ್ಕೆ ವ್ಯಾಪಾರಕ್ಕಾಗಿ ಬರ್ತಾನೆ. ಯಾರು? ವಾಸ್ಕೋಡ ಗಾಮ. ಮೊದಲು ಕಲ್ಲಿಕೋಟೆಯ ಸಮೀಪ ಕಪ್ಪಾಡ ತೀರದಲ್ಲಿ ಬಂದು ಅಲ್ಲಿ ತಮ್ಮ ಒಂದು ಹಡಗನ್ನು ನಿಲ್ಲಿಸ್ತಾರೆ. ಆಗ ಕಲ್ಲಿಕೋಟೆಯನ್ನು ಆಳ್ತಾ ಇದ್ದಂಥ ಸಾಮೂರಿ ಸಾಮೂದಿರಿ ಯಾರು? ಸಾಮೂದಿರಿ ರಾಜನು ವಾಸ್ಕೋಡ ಗಾಮನಿಗೆ ವ್ಯಾಪಾರ ಸೌಕರ್ಯ ಸೌಕರ್ಯಗಳನ್ನು ನೀಡಲಿಲ್ಲ. ಆಗ ಕಲ್ಲಿಕೋಟೆಯನ್ನು ಆಳ್ತಾ ಇದ್ದಂಥ ಸಾಮೂದಿರಿ ರಾಜನು ವಾಸ್ಕೋಡ ಗಾಮನಿಗೆ ಯಾವುದೇ ವ್ಯಾಪಾರದ ವ್ಯಾಪಾರ ಸೌಕರ್ಯಗಳನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಆದುದರಿಂದ ಅವನು ಕಣ್ಣೂರಿಗೆ ಬಂದನು. ನಂತರ ಏನು ಮಾಡ್ತಾರಂತಂದ್ರೆ ಕಣ್ಣೂರಿಗೆ ಬಂದನು. ಅಲ್ಲಿಂದ ಅಗತ್ಯವಾದ ಸಂಪತ್ತನ್ನು ಸಂಗ್ರಹಿಸಿ ಪೋರ್ಚುಗಲ್ಲಿಗೆ ಹಿಂತಿರುಗಿದನು ಅಂತ ಹೇಳಿ ನೋಡ್ತೀವಿ. ಅಲ್ಲಿಂದ ನಂತರ ಏನು ಮಾಡ್ತಾರಂತಂದ್ರೆ ಕಣ್ಣೂರಿಗೆ ಬಂದು ಅಲ್ಲಿ ಅಗತ್ಯವಾದಂಥ ಸಂಪತ್ತುಗಳನ್ನು ತೆಗೆದುಕೊಂಡು ಸಂಗ್ರಹಿಸಿ ಪೋರ್ಚುಗಲ್ಲಿಗೆ ಹಿಂತಿರುಗಿದನು ಅಂತ ಹೇಳಿ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ವಾಸ್ಕೋಡ ಗಾಮನ ನಂತರ ವಾಸ್ಕೋಡ ಗಾಮನ ನಂತರ ಅಲ್ಮೇಡಾ, ಅಲ್ಬುಕರ್ಕ ಮೊದಲಾದ ಪೋರ್ಚುಗೀಸ್ ಪೋರ್ಚುಗೀಸರು ವ್ಯಾಪಾರಕ್ಕಾಗಿ ಇಲ್ಲಿಗೆ ಬಂದರು. ಈ ವಾಸ್ಕೋಡ ಗಾಮ ಬಂದ ನಂತರ ಅಲ್ಮೇಡಾ, ಅಲ್ಬುಕರ್ಕ್ ಮೊದಲಾದ ಪೋರ್ಚುಗೀಸ್ ವ್ಯಾಪಾರಿಗಳು ಅಂತಂದ್ರೆ ವ್ಯಾಪಾರಕ್ಕಾಗಿ ಭಾರತಕ್ಕೆ ಬರ್ತಾರೆ. ಗೋವಾ, ದಾಮನ್, ದಿಯು ಎಂಬುವುಗಳಲ್ಲಿ ಅವರು ಒಂದು ಪ್ರಧಾನ ವ್ಯಾಪಾರ ಕೇಂದ್ರಗಳನ್ನು ಅಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ತ್ರಿಶೂರು ಜಿಲ್ಲೆಯ ಕೊಟ್ಟಪುರ ಕೋಟೆ ಎಂ ಕೋಟೆ ಯಾವುದು? ತ್ರಿಶೂರು ಜಿಲ್ಲೆಯ ಕೊಟ್ಟಪುರ ಕೋಟೆ, ಕಣ್ಣೂರಿನ ಸೈಂಟ್ ಏಂಜೆಲೋ ಕೋಟೆ ಕೋಟೆಗಳನ್ನು ಪೋರ್ಚುಗೀಸರು ಕಟ್ತಾರೆ. ಇಲ್ಲಿ ನೋಡ್ರಿ, ಪೋರ್ಚುಗೀಸರು ಪ್ರಮುಖವಾಗಿ ಕಟ್ಟಿದಂಥ ಕೋಟೆಗಳು ಯಾವತ್ತಂದ್ರೆ ತ್ರಿಶೂರು ತ್ರಿಶೂರು ಜಿಲ್ಲೆಯ ಕೊಟ್ಟಪುರ ಕೋಟೆ, ಕಣ್ಣೂರಿನ ಸೈಂಟ್ ಏಂಜೆಲೋ ಕೋಟೆಗಳನ್ನು ಪೋರ್ಚುಗೀಸರು ಕಟ್ಟಿದರು. ಇವರನ್ನು ಫರಂಗಿಗಳು ಎಂದು ಕರೆಯುತ್ತಾರೆ. ಇವರ ಇವರು ಈ ಪೋರ್ಚುಗೀಸರನ್ನ ಫರಂಗಿಗಳು ಅಂತೇಳಿ ಕರೀತಾರೆ. ನಮ್ಮ ಊರಿನಲ್ಲಿ ಹೇರಳವಾಗಿ ಕಂಡುಬರುವ ಅನಾನಸ್, ಪೇರಳೆ, ಪಪ್ಪಾಯಿ, ಒಣಮೆಣಸು, ಗೇರು ಬೀಜ, ಹೊಗೆಸೊಪ್ಪು ಮೊದಲಾದವುಗಳನ್ನು ಮೊದಲಾದ ಕೃಷಿ ಬೆಳೆಗಳನ್ನು ಪೋರ್ಚುಗೀಸರು ಇಲ್ಲಿಗೆ ತಂದರು ಅಂತ ಹೇಳಿ ನೋಡ್ತೀವಿ. ಪೋರ್ಚುಗೀಸರ ಸಂಬಂಧದ ಪರಿಣಾಮವಾಗಿ ಮುದ್ರಣ ಯಂತ್ರದ ಪ್ರಚಾರ ಹಾಗೂ ಚವಿಟ್ಟು ನಾಟಕವೆಂಬ ಕಲಾರೂಪ ವಿಕಾಸಗೊಂಡಿತು ಅಂತೇಳಿ ನಾವು ಇಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುವಂಥದ್ದು. ನೆಕ್ಸ್ಟ್ ನೋಡ್ರಿ, ಭಾರತದಲ್ಲಿ ಹೆಚ್ಚು ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಲು ಪೋರ್ಚುಗೀಸರಿಗೆ ಸಾಧ್ಯವಾಗಲಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣಗಳಂತಂದ್ರೆ ಯುರೋಪಿನ ಇತರ ಶಕ್ತಿಗಳೊಂದಿಗೆ ಸ್ಪರ್ಧಿಸಲಿರುವ ಆರ್ಥಿಕ ಹಾಗೂ ಸೈನಿಕ ಸಾಮರ್ಥ್ಯ ಪೋರ್ಚುಗೀಸರ ಪೋರ್ಚುಗೀಸರ ಹತ್ರ ಇರಲಿಲ್ಲ. ಇನ್ನು ಪ್ರಾದೇಶಿಕ ಪ್ರತಿಘಟನೆ ಪ್ರತಿಭಟನೆಗಳನ್ನು ಎದುರಿಸಬೇಕಾಗಿ ಎದುರಿಸಬೇಕಾಯಿತು. ಮಲಬಾರು ತೀರವನ್ನು ಕೇಂದ್ರೀಕರಿಸಿ ಪೋರ್ಚುಗೀಸರ ಎದುರಾಗಿ ನಡೆದ ಪ್ರತಿಭಟನೆಗಳಿಗೆ ಏನಂತಂದ್ರೆ ನೇತೃತ್ವವನ್ನು ನೀಡಿದವರು ಕುಯ್ಯಾಲಿ. ಯಾರು? ಕುಯ್ಯಾಲಿ ಮರಕ್ಕಾರವರು ನೇತೃತ್ವ ನೀಡ್ತಾರೆ. ಕುಯ್ಯಾಲಿ ಮರಕ್ಕಾರವರು ಸಾಮ್ ಸಾಮುದಿರಿಯ ಸಾಮುದ್ರಿಯ ನಾವಿಕ ಸೇನೆಯ ಮುಖ್ಯಸ್ಥರಾಗಿದ್ದರು ಅಂತ ಹೇಳಿ ನೋಡ್ತೀವಿ. ಇನ್ನು ಪೋರ್ಚುಗೀಸರೊಂದಿಗಿನ ವ್ಯಾಪಾರದ ಭಾರತದ ವ್ಯಾಪಾರ ಸಂಬಂಧಗಳು ಯಾವೆಲ್ಲ ವಲಯಗಳಲ್ಲಿ ಪ್ರಭಾವವನ್ನು ಬೀರಿದವು ಎಂಬುದನ್ನು ನಾವು ಇಲ್ಲಿ ಕೆಳಗಿನಂತೆ ನೋಡ್ತಾ ಹೋಗೋಣ. ಮೊದಲಿಗೆ ಸಾರಿ ಡಚ್ಚರು. ಯಾರು? ಡಚ್ಚರು ವ್ಯಾಪಾರಕ್ಕಾಗಿ ಯುರೋಪಿನಿಂದ ಭಾರತಕ್ಕೆ ತಲುಪಿದರು. ಕೊಚ್ಚಿ, ಕೊಲ್ಲಂ ಎಂಬುವುಗಳು ಅವರ ಒಂದು ಪ್ರಧಾನ ವ್ಯಾಪಾರ ಕೇಂದ್ರಗಳಾಗಿದ್ದವು. ಡಚ್ ಗವರ್ನರ್ ಆಗಿದ್ದ ವಾನ್ ರೀಡನ್ರವರು ಯಾರು? ಡಚ್ ಗವರ್ನರ್ ಆಗಿದ್ದ ವಾನ್ ರೀಡನು ನಮ್ಮ ಊರಿನ ಔಷಧೀಯ ಸಸ್ಯಗಳ ಕುರಿತು ವಿವರಿಸುವ ಹೋಟರ್ಸ್ ಮಲಬಾರಿಕಸ್ ಹೋಟರ್ಸ್ ಮಲಬಾರಿಕಸ್ ಎಂಬ ಪುಸ್ತಕವನ್ನು ರಚಿಸಲು ಪ್ರೋತ್ಸಾಹಿಸಿದನು. ಮಲಯಾಳಿಯಾದ ಇಟ್ಟಿ ಚತ್ತುತನ್ ವೈದ್ಯರ ಸಹಾಯದಿಂದ ಈತನು ಕೃತಿಯನ್ನು ರಚನೆಯನ್ನು ಮಾಡ್ತಾನೆ. ವ್ಯಾಪಾರಕ್ಕೆ ಸಂಬಂಧಿಸಿದ ವಿವಾದದಿಂದಾಗಿ ಡಚ್ಚರು ತಿರುವಾಂಕಿನ ರಾಜನಾದಂಥ ಮಾರ್ಥಾಂಡವರ್ಮನೊಡನೆ ಯುದ್ಧವನ್ನು ಮಾಡ್ತಾರೆ. ವ್ಯಾಪಾರಕ್ಕೆ ಸಂಬಂಧಿಸಿದ ವಿಚ ವಿವಾದದಿಂದಾಗಿ ಡಚ್ಚರು ಏನು ಮಾಡ್ತಾರೆ ಅಂತಂದ್ರೆ ತಿರುವಾಂಕೂರಿನ ರಾಜನಾದಂಥ ಮಾರ್ಥಾಂಡರೊಡನೆ ಯುದ್ಧವನ್ನು ಮಾಡ್ತಾರೆ. ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ಕೊಳ್ಳಚ್ಚಿಲಲ್ಲಿ ನಡೆದ ಯುದ್ಧ ಯುದ್ಧದಲ್ಲಿ ಡಚ್ಚರು ಪರಾಜಿತರಾಗದರು ಪರಾಜಿತ ಪರಾಜಿತರಾಗ್ತಾರೆ. ಇದು ಭಾರತದಲ್ಲಿ ಡಚ್ಚರ ಆಳ್ವಿಕೆಯನ್ನು ಕೊನೆಗೊಳಿಸಿತು ಅಂತ ನೋಡ್ತೀವಿ. ಡಚ್ಚರನ್ನ ಕೇರಳ ಕೇರಳೀಯರು ಯಾರು? ಡಚ್ಚರನ್ನ ಕೇರಳೀಯರು ಲಂತಕಾ ಯಾರು? ಲಂತಕಾರ್ ಎಂದು ಕರೆದರು. ಡಚ್ಚರನ್ನ ಪ್ರಮುಖವಾಗಿ ಕೇರಳದವರು ಅಂತಂದ್ರೆ ಲಂತಕಾರರು ಅಂಥೇಳಿ ಪ್ರಮುಖವಾಗಿ ಕರೆದರು ಅಂತ ನೋಡ್ತೀವಿ. ಹೋರ್ಟಸ್ ಮಲಬಾರಿಕಸ್ ಯಾರು? ಹೋರ್ಟಸ್ ಮಲಬಾರಿಕಸ್ನ ಕುರಿತು ನಿಮ್ಮ ಅಂತಂದ್ರೆ ಹೋರ್ಟಸ್ ಮಲಕ ಮಲಬಾರಿಕಸ್ ಇವರು ಪ್ರಮುಖವಾದ ಒಂದು ಪುಸ್ತಕವನ್ನು ರಚನೆ ಮಾಡಿದಂಥ ರಚನೆಯನ್ನು ನೇತೃತ್ವವನ್ನು ವಹಿಸಿಕೊಂಡವರು ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ಇಂಗ್ಲಿಷರ ಆಗಮನ. ಭಾರತ, ಚೀನಾ ಮೊದಲಾದ ದೇಶಗಳೊಂದಿಗೆ ವ್ಯಾಪಾರ ನಡೆಸುವುದಕ್ಕಾಗಿ ಹದಿನಾರುನೂರಲ್ಲಿ ಲಂಡನ್ನಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಕಂಪನಿಯನ್ನು ರೂಪಿಸಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಕೂಡ ಪ್ರಶ್ನೆಯಾಗಿದೆ. ಭಾರತ, ಚೀನಾ ಮೊದಲಾದ ದೇಶಗಳೊಂದಿಗೆ ವ್ಯಾಪಾರ ನಡೆಸುವುದಕ್ಕಾಗಿ ಹದಿನಾರು ನೂರರಲ್ಲಿ ಲಂಡನ್ನಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡಲಾಗ್ತದೆ. ಈ ಕಂಪನಿಯು ಭಾರತದ ಗುಜರಾತ್ನ ಸೂರತ್ನಲ್ಲಿ ಮೊದಲ ವ್ಯಾಪಾರ ಕೇಂದ್ರವನ್ನು ಸ್ಥಾಪಿಸಿತು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆಯಾಗಿದೆ. ಈ ಈಸ್ಟ್ ಇಂಡಿಯಾ ಕಂಪನಿಯು ಭಾರತ ಭಾರತದ ಗುಜರಾತಿನ ಭಾರತದ ಗುಜರಾತಿನ ಸೂರತ್ನಲ್ಲಿ ಮೊದಲ ವ್ಯಾಪಾರ ಕೇಂದ್ರವನ್ನು ಸ್ಥಾಪನೆ ಮಾಡ್ತದೆ. ನಂತರ ಮದ್ರಾಸು, ಚೆನ್ನೈನಲ್ಲಿ ಸ್ಥಾಪನೆ ಮಾಡ್ತದೆ. ನಂತರ ಕೋಲ್ಕತ್ತಾ ಪ್ರದೇಶದಲ್ಲಿ ಸ್ಥಾಪನೆ ಮಾಡ್ತದೆ. ನಂತರ ಮುಂಬೈ ಎಂಬಗಳಲ್ಲಿ ಮುಂಬೈ ಎಂಬಲ್ಲಿ ಅವರ ಒಂದು ವ್ಯಾಪಾರ ಕೇಂದ್ರಗಳನ್ನು ಪ್ರಮುಖವಾಗಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ಇನ್ನು ಪ್ರೈ ಫ್ರೆಂಚರ ವ್ಯಾಪಾರ ಸಂಬಂಧಗಳು.
ಫ್ರೆಂಚರ ವ್ಯಾಪಾರ ಸಂಬಂಧಗಳೇ ನೋಡ್ತಾ ಹೋಗೋಣ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು ಕಂಪನಿಯನ್ನು ಸಾವಿರದ ನಾ ಸಾರಿ ಸಾವಿರದ ಆರುನೂರ ನಲವತ್ತರಲ್ಲಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗಿದೆ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸಾವಿರದ ಆರುನೂರ ನಲವತ್ತ್ನಾಲ್ಕರಲ್ಲಿ ಸ್ಥಾಪಿಸಲಾಗ್ತದೆ. ಇದರೊಂದಿಗೆ ವ್ಯಾಪಾರದ ಉದ್ದೇಶದಿಂದ ಫ್ರೆಂಚರು ಭಾರತಕ್ಕೆ ಬಂದರು. ಪಾಂಡಿಚೇರಿ, ಮಾಹೆ, ಕಾರೈಕಲ್ ಮೊದಲಾದ ಇವರ ಒಂದು ಪ್ರಧಾನ ವ್ಯಾಪಾರ ಕೇಂದ್ರಗಳಾಗಿದ್ದವು ಅಂತ ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗಿರುವಂಥದ್ದು. ಭಾರತಕ್ಕೆ ಬಂದಂಥ ಪೋರ್ಚುಗೀಸರು ಪಾಂಡಿಚೇರಿ ಅಥವಾ ಪುದುಚೇರಿ ಅಂತ ಕರಿತೀವಿ, ಮಾಹೆ, ಕಾರೈಕಲ್ ಮೊದಲಾದ ಇವರ ಒಂದು ಪ್ರಧಾನ ವ್ಯಾಪಾರ ಕೇಂದ್ರಗಳಾಗಿದ್ದವು ನೋಡ್ತೀವಿ. ಪಾಂಡಿಚೇರಿಯು ಅವರ ಒಂದು ಕಾರ್ಯನಿರ್ವಹಣೆಯ ಕೇಂದ್ರವಾಗಿತ್ತು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪಾಂಡಿಚೇರಿ ಅಂತಂದ್ರೆ ಅವರ ಒಂದು ಕಾರ್ಯನಿರ್ವಹಣೆಯ ಕೇಂದ್ರವಾಗಿತ್ತು. ಫ್ರೆಂಚರ ಒಂದು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಕಾರ್ಯನಿರ್ವಹಣಾ ಕೇಂದ್ರವಾಗಿತ್ತು ಅಂತ ನೋಡ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ವ್ಯಾಪಾರದ ಆಧಿಪತ್ಯಕ್ಕಿರುವ ಸ್ಪರ್ಧೆ. ಯುರೋಪಿನ ದೇಶಗಳು ಭಾರತದಲ್ಲಿ ವ್ಯಾಪಾರದ ಆಧಿಪತ್ಯವನ್ನು ಗಳಿಸುವುದಕ್ಕಾಗಿ ಪರಸ್ಪರ ಪರಸ್ಪರ ಸ್ಪರ್ಧಿಸಿದರು ಅಂತ ನೋಡ್ತೀವಿ. ಪೋರ್ಚುಗೀಸರು ಹಾಗೂ ಡಚ್ಚರು ಆರಂಭದಲ್ಲಿ ಪರಾಜಿತರಾದರು. ನಂತರ ಇಂಗ್ಲಿಷರು, ಫ್ರೆಂಚರು ತಮ್ಮ ತಮ್ಮ ತಮ್ಮೊಳಗೆ ಸ್ಪರ್ಧೆಯನ್ನು ಏರ್ಪಡ್ತದೆ. ಅವರು ತಮ್ಮೊಳಗೆ ನಡೆಸಿದ ಸ್ಪರ್ಧೆಯನ್ನು ಕರ್ನಾಟಕ ಕರ್ನಾಟಕ ಯುದ್ಧಗಳೆಂದು ಕರೆಯುತ್ತಾರೆ. ಈ ಇಂಗ್ಲಿಷರು ಮತ್ತು ಫ್ರೆಂಚರು ತಮ್ಮ ತಮ್ಮದೊಳಗೆ ಅಂತಂದ್ರೆ ಸ್ಪರ್ಧೆಯನ್ನು ಏರ್ಪಟ್ಟಿರುವಂಥದ್ದು. ಆ ಸ್ಪರ್ಧೆಯನ್ನು ನಾವು ಕರ್ನಾಟಕ ಯುದ್ಧಗಳು ಅಂತ ಹೇಳಿ ಕರಿತೀವಿ. ಈ ಯುದ್ಧಗಳಲ್ಲಿ ಫ್ರೆಂಚರು ಪರಾಜಯಗೊಂಡರು ಅಂತ ಹೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುವಂಥದ್ದು. ಇನ್ನು ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬಂದಿರುವಂಥದ್ದು. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ವ್ಯಾಪಾರದ ಆಧಿಪತ್ಯಕ್ಕಾಗಿ ನಡೆದ ಸ್ಪರ್ಧೆಯಲ್ಲಿ ಜಯಗಳಿಸಿದ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಮುಂದಿನ ಗುರಿಯು ಅಧಿಕಾರವನ್ನು ಗಳಿಸುವುದಾಗಿತ್ತು. ಅದು ಬಂಗಾಳದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬರ್ತದೆ. ಬಂಗಾಳದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಿರುವಂಥದ್ದು ಈಸ್ಟ್ ಇಂಡಿಯಾ ಕಂಪನಿ. ಸಮೃದ್ಧವಾದ ಕೃಷಿ ಹಾಗೂ ವ್ಯಾಪಾರದ ಸೌಕರ್ಯಗಳನ್ನು ಬಂಗಾಳದಲ್ಲಿ ಆಡಳಿತ ಪಡೆಯಲು ಕಂಪನಿಯನ್ನು ಪ್ರೇರೇಪಿಸುತ್ತದೆ. ಸಾವಿರದ ಏಳ್ನೂರ ಐವತ್ತ ಏಳರಲ್ಲಿ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಬಂಗಾಳದ ನವಾಬನಾಗಿದ್ದ ನವಾಬನಾಗಿದ್ದ ಸಿರಾಜುದ್ದೌಲನನ್ನು ದೌಲನು ಬ್ರಿಟಿಷರ ಪ್ಲಾಸಿ ಕದನದಲ್ಲಿ ಪರಾಜಯಗೊಳಿಸಿದನು ಪರಾಜಯಗೊಳಿಸಿದರು. ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಬಂಗಾಳದ ನವಾಬನಾಗಿದ್ದಂಥ ಸಿರಾಜುದ್ದೌಲನ್ನು ಬ್ರಿಟಿಷರ ಬ್ರಿಟಿಷರು ಪ್ಲಾಸಿ ಕದನದಲ್ಲಿ ಇವನನ್ನು ಪರಾಜಯಗೊಳಿಸ್ತಾರೆ. ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ನಡೆದ ಬಕ್ಸಾರ್ ಕದನ, ಬೇರೆ ಬೇರೆ ಇಂಪಾರ್ಟೆಂಟ್ ರೀ, ಬಕ್ಸಾರ್ ಕದನ ನಡೆದಿರುವಂಥದ್ದು ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಇರುವಂಥದ್ದು ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಕದನದಲ್ಲಿ ಗೆಲುವನ್ನು ಸಾಧಿಸುವುದರೊಂದಿಗೆ ಬಂಗಾಳವು ಕಂಪನಿಯ ವಶವಾಗ್ತದೆ ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ನೋಡ್ತೀವಿ. ಇಲ್ಲಿ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ. ಇಂದಿನ ತಮಿಳುನಾಡಿನ ಹೆಚ್ಚಿನ ಭಾಗಗಳನ್ನು ಒಳಗೊಂಡಿದ್ದಂಥ ಕರ್ನಾಟಕ ಪ್ರದೇಶಗಳು ಇಂಗ್ಲೀಷರು ಮತ್ತು ಫ್ರೆಂಚರ ನಡುವಿನ ನಡೆದ ಯುದ್ಧಗಳ ಪ್ರಧಾನ ಕೇಂದ್ರಗಳಾಗಿದ್ದವು. ಅದು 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 ಆದುದರಿಂದಲೇ ಅವರೊಳಗೆ ನಡೆದ ಯುದ್ಧಗಳನ್ನು ಕರ್ನಾಟಕ ಯುದ್ಧಗಳು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಪ್ಲಾಸಿ ಮತ್ತು ಬಕ್ಸಾರ್ ಕದನದ ಬಗ್ಗೆ ನೋಡ್ತಾ ಹೋಗೋಣ. ಸಿರಾಜುದೌ ಸಿರಾಜುದೌಲನ ಸೇನಾಪತಿಯಾಗಿದ್ದ ಮೀರ್ ಜಾಫರ್ನೊಂದಿಗೆ ಬ್ರಿಟಿಷ್ ಸೇನಾಧಿಪತಿಯಾಗಿದ್ದ ರಾಬರ್ಟ್ ಕ್ಲೈವ್ನು ರಹಸ್ಯ ಒಪ್ಪಂದವನ್ನು ಮಾಡಿಕೊಂಡನು. ಇದರಿಂದಾಗಿ ಬ್ರಿಟಿಷ್ ಜಯಗೊಳಿಸ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಿರಾಜುದೌಲನ ಸೇನಾಪತಿಯಾಗಿದ್ದಂಥ ಮೀರ್ ಜಾಫರ್ನೊಂದಿಗೆ ಬ್ರಿಟಿಷರು ಅಂತ ಅಂದ್ರೆ ಒಂದು ರಹಸ್ಯ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಸೇನಾಪತಿ ಬ್ರಿಟಿಷರ ಸೇನಾಪತಿಯಾಗಿದ್ದಂಥ ರಾಬರ್ಟ್ ಕ್ಲೈವ್ ಮತ್ತು ಮೀರ್ ಜಾಫರ್ನ ಮಧ್ಯೆ ಒಂದು ರಹಸ್ಯ ಒಪ್ಪಂದವಾಗ್ತದೆ. ಇದರಿಂದಾಗಿ ಬ್ರಿಟಿಷರು ಪ್ಲಾಸಿ ಕದನದಲ್ಲಿ ಜಯವನ್ನು ಗಳಿಸ್ತಾರೆ. ಆದರೆ ಬಕ್ಸಾರ್ ಕದನವು ಸೈನಿಕ ಬಲದ ವಿಜಯವಾಗಿತ್ತು. ಎರಡನೇ ಶಾ ಆಲಂ ಮೊಘಲ ಚಕ್ರವರ್ತಿ, ಯಾರು? ಎರಡನೇ ಶಾ ಆಲಂ ಮೊಘಲ ಚಕ್ರವರ್ತಿ, ಶುಜಾ ಉದ್ದೌಲ್ ಔದನ್ ನವಾಬ, ಮೀರ್ ಕಾಸಿಂ ಬಂಗಾಳದ ಮಾಜಿ ನವಾಬ ಎಂಬವರ ಸಂಯುಕ್ತ ಸೈನ್ಯವನ್ನು ಬ್ರಿಟಿಷರು ಪರಾಜಯಗೊಳಿಸಿದರು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುವಂಥದ್ದು. ನ ವ್ಯಾಪಿಸಿದ ಅಧಿಪತ್ಯ. ಮೈಸೂರು ಬ್ರಿಟಿಷ್ ಅಧಿಪತ್ಯದಲ್ಲಿದ್ದ ಮತ್ತೊಂದು ಮತ್ತೊಂದು ಪ್ರದೇಶವಾಗಿತ್ತು. ಮೈಸೂರು ದಕ್ಷಿಣ ಭಾರತದ ಪ್ರಧಾನ ದೇಶೀಯ ರಾಜ್ಯವಾಗಿತ್ತು. ಯಾವುದು? ಮೈಸೂರು ದಕ್ಷಿಣ ಭಾರತದ ಒಂದು ಪ್ರಧಾನ ದೇಶೀಯ ರಾಜ್ಯವಾಗಿತ್ತು. ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ನೇತೃತ್ವದಲ್ಲಿ ಮೈಸೂರು ಪ್ರಬ ಪ್ರಬಲ ಶಕ್ತಿಯಾಗಿ ಶಕ್ತಿಯಾಯಿತು ಅಂತೇಳಿ ನೋಡ್ತೀವಿ. ಹೈದರಾ ಹೈದರಾಲಿ ಮತ್ತು ಟಿಪ್ಪು ಟಿಪ್ಪು ಸುಲ್ತಾನ ನೇತೃತ್ವದಲ್ಲಿ ಮೈಸೂರು ಪ್ರಬಲ ಶಕ್ತಿ ಆಗ್ತದೆ. ಮೈಸೂರಿನ ಅಧಿಪತ್ಯವು ಮಲಬಾರಿನ ಮಲಬಾರಿನವರೆಗೆ, ಯಾರು? ಮೈಸೂರಿನ ಅಧಿಪತ್ಯ ಅಂತಂದ್ರೆ ಮಲಬಾರಿನವರೆಗೆ ವ್ಯಾಪಿಸ್ತದೆ. ಇದು ಮಲಬಾರಿನಲ್ಲಿ ಬ್ರಿಟಿಷರ ವ್ಯಾಪಾರಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತದೆ, ಅಡ್ಡಿಯಾಯಿತು. ಫ್ರೆಂಚರೊಂದಿಗೆ ಟಿಪ್ಪು ಸುಲ್ತಾನನಿಗಿದ್ದ ಫ್ರೆಂಚರೊಂದಿಗೆ ಟಿಪ್ಪು ಸುಲ್ತಾನನಿಗಿದ್ದ ಸ್ನೇಹವು ಮೈಸೂರವನ್ನು ವಶಪಡಿ ವಶಪಡಿಸಲು ಬ್ರಿಟಿಷರು ಪ್ರೇರೇಪಿಸಿದರು ಪ್ರೇರೇಪಿಸಿತು. ಬ್ರಿಟಿಷರಿಗೆದುರಾಗಿ ಧೈರ್ಯದಿಂದ ಹೋರಾಡಿದ ಟಿಪ್ಪು ಸುಲ್ತಾನನು ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಮರಣವನ್ನು ಹೊಂದಿದನು. ಮೈಸೂರು ಯುದ್ಧದಿಂದಾಗಿ ಮಲಬಾರು, ಕೊಡಗು ಎಂಬ ಪ್ರದೇಶಗಳು ಬ್ರಿಟಿಷರ ಆಡಳಿತಕ್ಕೆ ಸೇರಿದವು ಅಂತೇಳಿ ನೋಡ್ತೀವಿ. ಶ್ರೀರಂಗಪಟ್ಟಣದ ಒಪ್ಪಂದದ ಬಗ್ಗೆ ನೋಡ್ತಾ ಹೋಗೋಣ. ಶ್ರೀರಂಗಪಟ್ಟಣಕ್ಕೆ ಸಂಬಂಧಪಟ್ಟಂಥ P C P S I S ಡಿಯಲ್ಲಿ ಪ್ರಶ್ನೆ ಆಗುವಂಥದ್ದು. ಮೈಸೂರಿನಲ್ಲಿ ಅಧಿಪತ್ಯ ಸ್ಥಾಪಿಸಲು ಬ್ರಿಟಿಷರು ನಾಲ್ಕು ಯುದ್ಧಗಳನ್ನು ನಾಲ್ಕು ಯುದ್ಧಗಳನ್ನು ಮಾಡಬೇಕಾಯಿತು. ಮೂರನೇ ಮೈಸೂರು ಯುದ್ಧ ಆದ ನಂತರ ಟಿಪ್ಪು ಸುಲ್ತಾನ್ನೊಂದಿಗೆ ಶ್ರೀರಂಗಪಟ್ಟಣದಲ್ಲಿ ನಡೆದ ಒಪ್ಪಂದದ ಅನುಸಾರ ಮಲಬಾರು ಬ್ರಿಟಿಷರ ಮಲಬಾರು ಅಂತಂದ್ರೆ ಬ್ರಿಟಿಷರಿಗೆ ಲಭಿಸಿತು ಅಂತೇಳಿ ನಾವು ಇಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು.
ಬ್ರಿಟಿಷ್ ಮುಂದಿನ ಗುರಿಯು ಮರಾಠ ಪ್ರದೇಶವಾಗಿದ್ದು, ಮರಾಠರು ಬ್ರಿಟಿಷ್ ಬ್ರಿಟಿಷರ ಹತ್ತಿರ ಬ್ರಿಟಿಷರ ಒಂದು ಹತ್ತಿ ವ್ಯಾಪಾರಕ್ಕೆ ಬ್ರಿಟಿಷರ ಒಂದು ಹತ್ತಿ ವ್ಯಾಪಾರಕ್ಕೆ ಅಡ್ಡಿಯನ್ನುಂಟು ಮಾಡಿದರು. ಇದು ಮರಾಠ ಪ್ರದೇಶವನ್ನು ವಶಪಡಿಸಿಕೊಳ್ಳಲು ಬ್ರಿಟಿಷರನ್ನು ಪ್ರೇರೇಪಿಸಿತು ಅಂತ ನೋಡ್ತೀವಿ. ಇಲ್ಲಿ ಪ್ರಮುಖವಾಗಿ ಮರಾಠ ಪ್ರದೇಶವನ್ನು ಗೆಲ್ಲುವಂಥದ್ದು ಒಂದು ಬ್ರಿಟಿಷರ ಒಂದು ಉದ್ದೇಶವಾಗಿತ್ತು. ಆದರೆ ಮರಾಠರು ಬ್ರಿಟಿಷರ ಒಂದು ಹತ್ತಿ ವ್ಯಾಪಾರಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಾರೆ. ಇದು ಮರಾಠ ಪ್ರದೇಶವನ್ನು ವಶಪಡಿಸಿಕೊಳ್ಳಲು ಬ್ರಿಟಿಷರಿಗೆ ಮತ್ತಷ್ಟು ಪ್ರೇರೇಪಣೆ ಪ್ರೇರೇಪಣೆಯನ್ನು ನೀಡಲಾಗ್ತದೆ, ಪ್ರೇರೇಪಿಸಲಾಗ್ತದೆ. ತಡ ಮಾಡದೆ ಸಿಂಧ್, ಪಂಜಾಬ್, ಔದ್ ಎಂಬ ಪ್ರದೇಶಗಳನ್ನು ಎಂಬ ರಾಜ್ಯಗಳನ್ನು ಅವರು ಬ್ರಿಟಿಷರು ವಶಪಡಿಸಿಕೊಂಡರು ಅಂತೇಳಿ ನೋಡ್ತೀವಿ. ಸೈನಿಕ ಬಲವನ್ನು ಉಪಯೋಗಿಸಿ ಪ್ರಬಲರಾದ ದೇಶೀಯ ರಾಜ್ಯಗಳನ್ನು ಬ್ರಿಟಿಷರು ವಶಪಡಿಸಿ ವಶಪಡಿಸಿದರೆಂಬುದನ್ನು ನಾವು ನೋಡಿದ್ದೆವು. ವಶಪಡಿಸಿದ ಪ್ರದೇಶಗಳು ಬ್ರಿಟಿಷರ ಆಡಳಿತದ ಅಧೀನಕ್ಕೊಳಪಟ್ಟವು. ಇತರ ಕೆಲವು ದೇಶೀಯ ರಾಜ್ಯಗಳನ್ನು ಒಪ್ಪಂದಗಳ ಮೂಲಕ, ಕಾನೂನು ಕಾನೂನುಗಳ ಮೂಲಕ ವಶಪಡಿಸಿಕೊಂಡರು. ವೆಲ್ ವೆಲ್ಲೆಸ್ಲಿ ಪ್ರಭು ಜಾರಿಗೆ ತಂದ ಸಯಾಕ್ ಯಾವುದು ಸೈನ್ಯ ಸಹಾಯ ವ್ಯವಸ್ಥೆ ಅಂತೇಳಿ ನೋಡ್ತೀವಿ. ವೆಲ್ಲೆಸ್ಲಿ ತಂದಿರುವಂಥ ಸಹಾಯಕ ಸೈನ್ಯ ಪದ್ಧತಿ, ಡಾಲ್ ಹೌಸಿ ಪ್ರಜಾ ಪ್ರಭು ಜಾರಿಗೊಳಿಸಿದ ಡಾಲ್ ಹೌಸಿ ಅವರೊಂದು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಗಳು ನಿಯಮಗಳು ದೇಶೀಯ ರಾಜ್ಯಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಪ್ರಧಾನ ಪಾತ್ರ ವಹಿಸ್ತವೆ. ವೆಲ್ಲೆಸ್ಲಿ ಅವರು ಪ್ರಶ್ನೆ ಆಗಿದೆ ನೋಡ್ರಿ, ವೆಲ್ಲೆಸ್ಲಿ ಅವರು ಜಾರಿಗೆ ತಂದಂಥ ಸಹಾಯಕ ಸೈನ್ಯ ಪದ್ಧತಿ ಮತ್ತು ಈ ಡಾಲ್ ಹೌಸಿ ಅವರು ತಂದಂಥ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನಿಯಮಗಳು ದೇಶೀಯ ರಾಜ್ಯಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಪ್ರಧಾನ ಪಾತ್ರ ವಹಿಸಿದವು ಅಂತೇಳಿ ನಾವು ಇಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಸೈನ್ಯ ಸಹಾಯ ವ್ಯವಸ್ಥೆ ಹೈ ಈ ಸಹಾಯಕ ಸೈನ್ಯ ಪದ್ಧತಿಗೆ ಒಳಗೊಂಡಂಥ ಒಂದು ಸಹಿ ಹಾಕಿದಂಥ ರಾಜಮನೆತನಗಳು ಯಾವತ್ತಂದ್ರೆ ಹೈ ಹೈದರಾಬಾದ್, ತಂಜಾವೂರ್, ಇಂದೋರ್ ಮೊದಲಾದ ರಾಜಮನೆತನಗಳು ಅಂತಂದರೆ ಈ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿಯನ್ನು ಹಾಕಿದವು ಅಂತೇಳಿ ನೋಡ್ತೀವಿ. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನಿಯಮದ ಮೂಲಕ ಸಂಬ ಸಂಬಾಲಪುರ್, ಸತಾರ, ಉದಯಪುರ್, ಝಾನ್ಸಿ, ನಾಗ್ಪುರ್ ಎಂಬ ದೇಶೀಯ ರಾಜ್ಯಗಳನ್ನು ಬ್ರಿಟಿಷರು ವಶಪಡಿಸಿಕೊಂಡರು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದರಲ್ಲಿ ಪ್ರಶ್ನೆ ಆಗ್ತದೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನಿಯಮದ ಮೂಲಕ ಸಂಬಾಲ್ಪುರ್, ಸತಾರಾ, ಉದಯಪುರ್, ಝಾನ್ಸಿ, ನಾಗ್ಪುರ್ ಎಂಬ ದೇಶೀಯ ರಾಜ್ಯಗಳನ್ನು ಬ್ರಿಟಿಷರು ವಶಪಡಿಸಿಕೊಂಡರು ಅಂತ ನೋಡ್ತೀವಿ. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ರಾಜ್ಯಗಳಿಗೆ ಕಂಪನಿಯು ರಕ್ಷಣೆಯ ಖಚಿತಪಡಿಸಿತು. ಆದರೆ ಈ ರಾಜ್ಯಗಳ ನಿಜವಾದ ಆಡಳಿತವನ್ನು ಕಂಪನಿಯ ಪ್ರತಿನಿಧಿಗಳೇ ನಡೆಸುತ್ತಿದ್ದರು ಅಂತ ನೋಡ್ತೀವಿ. ಇನ್ನು ಉತ್ತರಾಧಿ ಉತ್ತರಾಧಿಕಾರಿಗಳಿಲ್ಲದ ದೇಶೀಯ ರಾಜ್ಯ ರಾಜರು ಮಕ್ಕಳನ್ನು ದಕ್ ದತ್ತು ತೆಗೆದುಕೊಳ್ಳುವ ಸಂಪ್ರದಾಯವನ್ನು ಅಸ್ತಿತ್ವದಲ್ಲಿತ್ತು. ಆದರೆ ಉತ್ತರಾಧಿಕಾರಿಗಳಿಲ್ಲದಂಥ ಒಂದು ದೇಶೀಯ ರಾಜರುಗಳು ದತ್ತು ಮಕ್ಕಳನ್ನು ತೆಗೆದುಕೊಂಡು ದತ್ತು ದತ್ತು ಮಕ್ಕಳನ್ನು ತೆಗೆದುಕೊಳ್ಳುವಂಥ ಸಂಪ್ರದಾಯ ಅಸ್ತಿತ್ವದಲ್ಲಿತ್ತು. ಅವರಿಗೆ ರಾಜಾಧಿಕಾರವನ್ನು ಲಭಿಸುತ್ತಿತ್ತು. ಆದರೆ ಡಾಲ್ಹೌಸಿಯು ಜಾರಿಗೆ ತಂದಂಥ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾನೂನು ಈ ಈ ರಾಜರ ಈ ಹಕ್ಕನ್ನು ಕೊನೆಗೊಳಿಸ್ತದೆ ಅಂತ ನೋಡ್ತೀವಿ. ಡಾಲ್ಹೌಸಿ ಪ್ರಮುಖವಾಗಿ ಜಾರಿಗೆ ತಂದಂಥ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾನೂನು ಈ ರಾಜರ ಒಂದು ಹಕ್ಕನ್ನು ಕಸಿದುಕೊಂಡಿತು ಅಂತ ಹೇಳಿ ನೋಡ್ತೀವಿ. ಇನ್ನು ಉತ್ತರಾಧಿಕಾರಿ ಇಲ್ಲದೆ ಒಬ್ಬ ರಾಜನು ಮರಣ ಹೊಂದಿದರೆ ಆ ರಾಜ್ಯವನ್ನು ಬ್ರಿಟಿಷ್ ಅಧೀನದಲ್ಲಿದ್ದ ಭಾರತದೊಂದಿಗೆ ಸೇರಿಸುವ ವ್ಯವಸ್ಥೆ ನಿಯಮದಲ್ಲಿತ್ತು ಅಂತೇಳಿ ನಾವು ಇಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಹದಿನೆಂಟುನೂರ ಐವತ್ತೇಳರ ಹೊತ್ತಿಗೆ ಹದಿನೆಂಟುನೂರ ಐವತ್ತೇಳರ ಹೊತ್ತಿಗೆ ಭಾರತದ ಹೆಚ್ಚಿನ ಪ್ರದೇಶಗಳು ಬ್ರಿಟಿಷರಿಗೆ ಬ್ರಿಟಿಷರ ಅಧೀನಕ್ಕೆ ಬಂದವು. ಬ್ರಿಟಿಷ್ ಅಧೀನದಲ್ಲಿದ್ದಂಥ ಪ್ರದೇಶಗಳಲ್ಲಿ ಏಕೀಕೃತ ಆಡಳಿತವನ್ನು ಜಾರಿಗೆ ತರಲಾಗ್ತದೆ. ಕಂಪನಿ ಅಧಿಕಾರ ಕಂಪನಿ ಅಧಿಕಾರ ಈ ಯುದ್ಧಗಳ ಮೂಲಕ ಬ್ರಿಟಿಷರು ವಶಪಡಿಸಿಕೊಂಡಿರುವಂಥ ಪ್ರದೇಶಗಳು, ಕಾನೂನು ಮೂಲಕ ಅಂತಂದ್ರೆ ಕಾನೂನಿನ ಮೂಲಕ ಬ್ರಿಟಿಷರು ವಶಪಡಿಸಿಕೊಂಡಿರುವಂಥ ಪ್ರದೇಶಗಳು. ಯುದ್ಧಗಳ ಮೂಲಕ ಅಂತಂದ್ರೆ ಪ್ಲಾಸಿ ಕದನ, ಬಕ್ಸಾರ್ ಕದನ ನಡೀತದೆ, ಇಲ್ಲಿ ಮೈಸೂರು ಯುದ್ಧಗಳು ನಡೀತದೆ, ಮರಾಠ ಯುದ್ಧಗಳು ನಡೀತದೆ. ಬಂಗಾಳ, ಕೊಡಗು, ಮಲಬಾರ್ ತೀರಗಳನ್ನು ಮತ್ತು ಮರಾಠ ಪ್ರದೇಶಗಳನ್ನು ವಶಪಡಿಸಿಕೊಂಡ್ರು. ಇನ್ನು ಕಾನೂನಿನ ಮೂಲಕ ಸಹಾಯಕ ಸಹಾಯಕ ಸೈನ್ಯ ಪದವಿ ವ್ಯವಸ್ಥೆಯನ್ನು ತಂದು, ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ವ್ಯವಸ್ಥೆಯನ್ನು ತಂದು ಹೈದರಾಬಾದ್, ತಂಜಾವೂರು, ಇಂದೋರ್, ಝಾನ್ಸಿ, ಸತಾರ, ನಾಗ್ಪುರ್ ಮುಂತಾದ ಪ್ರದೇಶಗಳನ್ನು ಬ್ರಿಟಿಷರು ವಶಪಡಿಸಿಕೊಂಡ್ರು ಅಂತೇಳಿ ನಾವು ಇಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ಇನ್ನು ವ್ಯಾಪಾರಕ್ಕೆ ರೂಪಿಸಿದ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದ ಆಡಳಿತವನ್ನು ಸ್ವಾಧೀನಪಡಿಸಿಕೊಂಡಿತು. ಇನ್ನು ಕೊನೆಯದಾಗಿ ಪೋರ್ಚುಗಲ್, ನೆದರ್ಲ್ಯಾಂಡ್ಸ್, ಇಂಗ್ಲೆಂಡ್, ಫ್ರಾನ್ಸ್ ಇತ್ಯಾದಿ ಪ್ರದೇಶಗಳು ಇತ್ಯಾದಿ ದೇಶಗಳು ವ್ಯಾಪಾರಕ್ಕೆ ಭಾರತವನ್ನು ತಲುಪಿದ ಯುರೋಪ್. ಈ ದೇಶಗಳೊಂದಿಗಿನ ಸಂಬಂಧವು ನಮ್ಮ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ ವಲಯಗಳ ಮೇಲೆ ಪ್ರಭಾವವನ್ನು ಬೀರಿತು. ವ್ಯಾಪಾರದ ಆಧಿಪತ್ಯಕ್ಕಾಗಿ ದೇಶಗಳು ನಡೆಸಿದ ಸ್ಪರ್ಧೆಗಳಲ್ಲಿ ಇಂಗ್ಲೆಂಡ್ ಜಯಶಾಲಿಯಾಗ್ತದೆ. ಯುದ್ಧಗಳ ಮೂಲಕ ಹಾಗೂ ಒಪ್ಪಂದಗಳ ಮೂಲಕ ದೇಶೀಯ ರಾಜ್ಯಗಳನ್ನು ವಶಪಡಿಸಿದ ಬ್ರಿಟಿಷರು ಭಾರತದ ಆಡಳಿತಾಧಿಕಾರಿಗಳಾಗಿ ಬದಲಾದರು ಅಂಥೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುತ್ತೀವಿ. ಇಲ್ಲಿವರೆಗೆ ನಾವು ಈ ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು ಮತ್ತು ಫ್ರೆಂಚರಿಗೆ ಸಂಬಂಧಪಟ್ಟಂಥ ಕೆಲವು ಈ ಈ ಟಾಪಿಕ್ ಮೇಲೆ ಬರುವಂಥ ಕೆಲವು ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನವನ್ನು ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ, ನಾವು ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ P C, P S I, S D S D F ಡಿಗೆ ಸಂಬಂಧಪಟ್ಟಂಥ ಮತ್ತು ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನು ನಾವು ಇಲ್ಲ ಈಗಾಗಲೇ ಈ ಹೈಸ್ಕೂಲ್ಸ್ ಬುಕ್ಸ್ಗಳು ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನು ನಾವು ಡಿಸ್ಕಷನ್ ಮಾಡಿದ್ದೀವಿ. ಆ ವಿಡಿಯೋಗಳನ್ನು ನೀವು ಕೂಡ ವೀಕ್ಷಣೆ ಮಾಡಿರಿ ಅಂತ ಹೇಳ್ತಾ, ಈ ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ನಾವು ಇಲ್ಲಿ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕಷನ್ ಮಾಡಿದ್ದೀವಿ. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು, ಸೈಕಾಲಜಿಗೆ ಸಂಬಂಧಪಟ್ಟಿರುವಂಥದ್ದು, ಮತ್ತು ಈ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಿರುವಂಥದ್ದು. ಈ ನಮ್ಮ ವಿಡಿಯೋಗಳನ್ನು ನೀವು ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಟಿ ಇ ಟಿ ಕ್ವಾಲಿಫೈಡ್ ಆಗ್ತೀರ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.